ಮಕ್ಕಳು ನಾನೇನು ಕೊಡಬೇಕಾದ್ರೆ ನೀನು ನನಗೆ ಕೊಡಬೇಕಲ್ಲ ಕೈ ಕೈ ಈ ಕರಗಳು ಇದ್ದಿದ್ದೆ ಕೊಡಾಕಿ ಹೌದ ಕೈಯಾಗಿ ಗಿರಿನ ಕಾಣುವಲ್ವಲ್ಲ ಸಾಕು ಸಾಕು ಒಬ್ರೇಗ ಒಂದೇ ಗಂಡ ಅದನಲ್ಲ ಒಂದು ಗಂಡ ಅಟ್ಟಾಟ ತಿಕ್ಕಿದ್ರೆ ಇರ್ತಾನೇನೋಷ್ಟ ಚಂದ ಕಾಣಬೇಕು ಮುಂದಿನ ಇಲ್ಲಿ ಒತ್ತಿದ್ರೆ ತಾನೇ ಮುಂದೆ ಆಗ್ತಾವಿಲ್ಲ ಮುಂದಿಗಳು ಪೋರಿ ಹ್ಮ್ ನಿನಗೇನೋ ಮಕ್ಕಳು ಸಿಕ್ಕಾಪಟ್ಟೆ ಅದೊಬ್ಬರು ಏನು ಚಿಂತೆ ಮಾಡಕ್ ಹೋಗ ಈ ಇಷ್ಟು ಮೆತ್ತಗೆ ಇಷ್ಟು ಆರಂಭಿಸ್ತಾ ಇದೆ ಆದ್ರೆ ಈ ನಿನ್ನ ಮುಖ ನೋಡಿದ್ರೆ ಕಾಮನ ಬೀಳಿನಂತ ಹುಬ್ಬುಗಳು ಚಕೋರಿ ಕಣ್ಣುಗಳು ದಾಳಿಂಬರಿ ಬೀಜ ಹಲ್ಲುಗಳು ನೀಳವಾದ ನಾಸಿಕ ತೊಂಡೆ ಹಣ್ಣಿನಂತ ನಿನ್ನ ತುತು ತುತು ತುಟಿಗಳು ಈ ಸೌಂದರ್ಯ ಇಷ್ಟು ಬೆಳಿಬೇಕಾದ್ರೆ ಕಾರಣವೇನು ಹೊಟ್ಟೆ ಮಾರಿ ಮಾರಿ

ಪೋರಿ ಉಪ್ಪು ಖಾರ ಇಟ್ಟಷ್ಟು ನೋಡಿ ಇವತ್ತು ಐತರ ಯಾ ಕೈ ಕೊಟ್ಟಿ ಎಡಗೈ ರೀ ಎಣಗೈ ನಾವು ಎಡಗೈ ನೋಡಂಗಿಲ್ಲ ನಾವು ಬಲಗೈ ನೋಡವರು ಏ ಮನ್ಯಾಗ ರೇಷನ್ ಅಕ್ಕಿ ಇರುತ್ತಾನ ಅನ್ನ ಏನು ಕಡಿಮೆ ಇಲ್ಲ ಬಿಡು ತಲೆಗೆ ಕೂದಲು ಕೂದಲಿರುತ್ತಾನ ಏನೇನು ಕಡಿಮೆ ಇಲ್ಲ ಬಿಡು ಗತವೇಗ ಮಕರ ಸಿದ್ಧಾಂತರ ಅಂಗಾರ್ಜನಬಲ ಸೂರ್ಯ ನಕ್ಷತ್ರ ಆಹಾ ಪೋರಿ ಮಕ್ಳದಾವು ಚಿಂತೆ ಮಾಡೋಕೆ ಹೋಗೋಣ ಇನ್ನೊಂದು ವಿಶೇಷ ನೀ ಮನಸ್ಸಿನಾಗ ಏನೋ ಒಂದು ಆಸೆ ಇಟ್ಕೊಂಡು ಕೊರಕತ್ತಿಯಲ್ಲ ಆದ್ರೆ

ಬಿಟ್ಟು ಬಿಟೆ ಕರಿತಿರಿ ಬಿಟ್ ಬಿಟೆ ಕರಿತಿರಿ ಮೇಲೆ ಬೀಡಕ ಬರಲ್ಲ ಅದು ಆ ಬರ ಬಿಟ್ಟು ಬಿಟೆ ಕರಿಬೇಕು ಕರಿ ಆ ಹುರುಣ ಗಡಬು ಓ ಹೂರ್ಣ ಗಡಬು ಗಡಬು ತುಪ್ಪ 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 ಆಯ್ತೈತಿ ಬರ್ತೀವಿ ಬರ್ತೀವಿ ಮನೆಗೆ ಯಾರು ಇರಿತಿರಿ ನಾನು ನನ್ನ ಯಜಮಾನ ನಮ ಅಕ್ರಿ ನಿನಗೊಬ್ಬಳ ಅಕ್ಕ ಉಂಟಾ ಹಾನ್ರಿ ನನಗಿಂತ ಸುಂದರವಾಗಿ ಇದ್ದಾರೆ

ನಂದಿನಿ ಹಿಡಿಬೇಕು ಈ ಪಾದಗಳು ಅವನು ಪಾದ ಹಿಡಿ ಕುಂತವ್ರದ ಹಿಡ್ಕೊತ ಹೋಗು ಪಾದ ಪಾದ

ಇದನ್ನ ತುದಿ ಕಟ್ ಮಾಡಿ ನಿನ್ನ ಗಂಡಕ್ಕೆ ಬಗ್ಗಿಸಿ ತುರುಕು ಮೂಗಿದಾಗ ಚುರು ಚುರು ಅಂತಂದ್ರೆ ಹೆಣ್ಣು ಭಗ ಭಗ ಗಂಡು ಭಗಭೋಗಿ ಚಾಪ ಅಂತ ತಿಳ್ಕೊಬ್ಬ ಗುರುವೇ ನಿನ್ನ ಕಾಲಿಡ್ದು ಇವತ್ತು ತಿರುವೆ ಹಹ್ ಯಪ್ಪ ಇನ್ನೊಂದು ಮಾತ್ರ ನನಗೆ ಆಶೀರ್ವಾದ ಮಾಡಿವ ಹ ಹೋಗಲೇ ಪ್ರಸಾದ ಕೊಡು ಏ ಹೋಗೋ ಕೊಡನ್ನ ಇಲ್ಲ ಕೊಡಲೇ

হ্যাঁ